ಬೆಂಗಳೂರಿನಲ್ಲಿ ದುಷ್ಕರ್ಮಿಯೊಬ್ಬ ಹಸುವಿನ ಕೆಚ್ಚಲು ಕತ್ತರಿಸಿರುವಂಥದ್ದು BJP ಕಾಂಗ್ರೆಸ್ ನಡುವಿನ ರಾಜಕೀಯಕ್ಕೆ ದೊಡ್ಡ ಅಸ್ತ್ರವಾಗಿತ್ತು. ಮೊನ್ನೆ BJP ಸಂಸದ PC Mohan ಹಸು ಕೊಡಿಸಿದರು. ಈಗ ಅಲ್ಲಿಯ ಶಾಸಕ ಜಮೀರ್ ಅಹಮದ್ ಖಾನ್ ಅವರು 3 ಹಸುಗಳನ್ನು ಕೊಡಿಸಿದ್ದಾರೆ. ಇನ್ನೊಂದು ಕಡೆ ಸರ್ಕಾರದ ವಿರುದ್ಧ ಪ್ರತಿಭಟನೆಗಳು ಕೂಡ ಜೋರಾಗಿ ನಡೀತಾ ಇದ್ದಾವೆ.
ಹಸುಗಳ ಕೆಚ್ಚಲು ಕತ್ತರಿಸಿದ ಪ್ರಕರಣದಲ್ಲಿ ರಾಜಕೀಯ. ಪಿಸಿ ಮೋಹನ್ ಹಸು ಕೊಟ್ಟ ಬೆನ್ನಲ್ಲೇ ಜಮೀರ್ ತಂತ್ರ. ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ 3 ಹಸುಗಳ ಕೆಚ್ಚಲು ಕತ್ತರಿಸಿದ ಬಳಿಕ BJP ಪ್ರತಿಭಟನೆ ಮಾಡಿ ಆಕ್ರೋಶ ಹೊರಹಾಕಿತ್ತು. ಬಿಹಾರ ಮೂಲದ ಆರೋಪಿ ಒಬ್ಬನನ್ನ ಬಂಧಿಸಿದ ಬಳಿಕವೂ ಹಸು ಮಾಲೀಕ ಕರ್ಣ ಅನುಮಾನ ವ್ಯಕ್ತಪಡಿಸಿದ್ರು. ಸಚಿವ ಜಮೀರ್ ಸ್ಥಳಕ್ಕೆ ಭೇಟಿ ಕೊಟ್ಟು ಹಸು ಕೊಡುವುದಾಗಿ ಹೇಳಿದ್ರು. ಆದರೆ ಜಮೀರ್ ಕೊಟ್ಟ ಹಸುಗಳನ್ನ ಮಾಲೀಕ ಕರ್ಣ ತಿರಸ್ಕರಿಸಿದ್ರು. ಆರ್ಎಸ್ಎಸ್ ಕಾರ್ಯಕರ್ತನಿಗೆ ಪಿಸಿ ಮೋಹನ್ ಹಸು ಉಡುಗೊರೆ. ಸಂಕ್ರಾಂತಿಗೂ ಮುನ್ನ ಹಸು ಕೊಟ್ಟು ಪೂಜೆ ಸಲ್ಲಿಸಿದ್ದ ಸಂಸದ. ಸೋಮವಾರ ರಾತ್ರಿ ಹಸುಗಳನ್ನು ಕಳುಹಿಸಿದ್ದ ಪಿಸಿ ಮೋಹನ್ ಹಸು ಮಾಲೀಕ ಕರ್ಣನಿಗೆ ಅಚ್ಚರಿ ಉಂಟು ಮಾಡಿದ್ರು. ಆ ಬಳಿಕ ಇಡೀ ಕುಟುಂಬ ಪಿಸಿ ಮೋಹನ್ಗೆ ಧನ್ಯವಾದ ಹೇಳಿತ್ತು. ಜೊತೆಗೆ ಮಂಗಳವಾರ ಬೆಳಗ್ಗೆ BJP ನಾಯಕರುಗಳು ಕರ್ಣ ಮನೆಯಲ್ಲೇ ಸಂಕ್ರಾಂತಿ ಆಚರಣೆ ಮಾಡಿದ್ರು. ರಾಜಕೀಯ ತಿರುವು ಪಡೆದ ಬಳಿಕ ಸಚಿವ ಜಮೀರ್ ಅಹ್ಮದ್ ಇವತ್ತು 3 ಹಸುಗಳನ್ನು ನೀಡಿದ್ದಾರೆ. ಹಸು ತಿರಸ್ಕರಿಸಿದ ಕರ್ಣ ತಂಗಿಗೆ ಹಸುಗಳ ಹಸ್ತಾಂತರ. ಜಮೀರ್ ಕೈ ಹಿಡಿದು ನಮಸ್ಕರಿಸಿದ ಕರ್ಣನ ತಾಯಿ. ಹಸುಗಳ ಕೆಚ್ಚಲು ಕತ್ತರಿಸಿದ ಬಳಿಕ ಹಸು ಕೊಡಿಸುವ ಭರವಸೆ ನೀಡಿದ್ದರು. ಆದರೆ ಕರ್ಣ ಹಸುಗಳನ್ನ ಸ್ವೀಕಾರ ಮಾಡಿರಲಿಲ್ಲ. ಇವತ್ತು ಕರ್ಣನ ತಾಯಿ ಸವರಿ ಅಮ್ಮಳ್, ಸಹೋದರಿ ಅಮುದ ಜಮೀರ್ ಅಹ್ಮದ್ ಭೇಟಿ ಮಾಡಿ ಹಸುಗಳನ್ನ ಸ್ವೀಕರಿಸದ್ದಕ್ಕೆ ಕ್ಷಮೆ ಕೇಳಲು ತೆರಳಿದ್ರು. ಈ ವೇಳೆ ಜಮೀರ್ ಕರ್ಣನ ಸಹೋದರಿಗೆ ಹಸುಗಳನ್ನ ಕೊಟ್ಟಿದ್ದಾರೆ.
ನನಗೆ 3 ಹಸುನ ನಮ್ಮ ಜಮೀರ್ ಅಣ್ಣ ತಂದು ನಿಲ್ಸಿದ್ರು. ನಮ್ಮ ಅಣ್ಣ ಬೇಡ ಅನ್ಬಿಟ್ಟ. ಬೇಡ ಅಂದಿದ್ದಕ್ಕೆ ನನಗೆ ತುಂಬಾ ಬೇಜಾರಾಯ್ತು. ಸರಿ ಅಮ್ಮ, ನೀನ್ ಸಾರಿ ಕೇಳೋದಿರ್ಲಿ ಒಂದ್ ಕಡೆ, ಸರಿ ನನ್ಗೇನಾದ್ರೂ ನೀನ್ ಮಾಡ್ಬೇಕಾದ್ರೆ ಈ 3 ಹಸುನ ತಗೊಂಡೋಗಿ ನನಗೋಸ್ಕರ ನೀನ್ ಇಟ್ಕೋ.
ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣ ಖಂಡಿಸಿ ತುಮಕೂರಿನಲ್ಲಿ ಪರಮೇಶ್ವರ್ ಮನೆಗೆ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪೊಲೀಸ್ ಭದ್ರತೆ ಭೇದಿಸಲು ಶಾಸಕ ಸುರೇಶ್ ಗೌಡ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬಂದಿದ್ರು. ಬಸ್ನಲ್ಲಿ ಬಂದ ಶಾಸಕರನ್ನ ಪೊಲೀಸರು ವಶಕ್ಕೆ ಪಡೆದರು. BJP ರೈತ ಮೋರ್ಚಾ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಿತು. ರೈತ ಮೋರ್ಚಾದ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಮಂಡ್ಯದ ಸಂಜಯ್ ವೃತ್ತದಲ್ಲಿ BJP ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ ಹಾಗೂ ಜಮೀರ್ ಭಾವಚಿತ್ರಕ್ಕೆ ಸಗಣಿ ಬಳಿದು ಕಿಡಿಕಾರಿದ್ರು.
ಬಳ್ಳಾರಿಯಲ್ಲೂ BJP ರೈತ ಮೋರ್ಚಾ ಸದಸ್ಯರು ಸಚಿವ ಜಮೀರ್ ಅಹಮದ್ ಭಾವಚಿತ್ರಕ್ಕೆ ಸಗಣಿ ಬಳಿದು ಪ್ರತಿಭಟನೆ ಮಾಡಿದ್ರು. ಜಮೀರ್ ನಮ್ಮ ಜಿಲ್ಲಾ ಉಸ್ತುವಾರಿ ಆಗಿರೋದು ನಮ್ಮ ದೌರ್ಭಾಗ್ಯ ಅಂತ ಕಿಡಿಕಾರಿದ್ರು. ರಾಯಚೂರಲ್ಲಿ ನಡೆದ ಪ್ರತಿಭಟನಾ ಮೆರವಣಿಗೆಯಲ್ಲಿ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ ಭಾಗಿಯಾಗಿ ಖಂಡನೆ ವ್ಯಕ್ತಪಡಿಸಿದ್ರು. ಒಟ್ಟಾರೆ ಹಸುಗಳ ಕೆಚ್ಚಲು ಕತ್ತರಿಸಿದ್ದ ವಿಚಾರದಲ್ಲಿ ಇಷ್ಟು ದಿನವಾದರೂ ರಾಜಕೀಯ ನಿಂತಿಲ್ಲ ಅನ್ನೋದೇ ದುರಂತ. Bureau report, News18.